ನನಗೆ ಪುಸ್ತಕ ಪ್ರಕಾಶನ ಮಾಡುವ ಯಾವ ಆಸೆಯೂ ಇರಲಿಲ್ಲ.
ಹ್ಮ್
ನಾನು ಹಾಯ್ ಬೆಂಗಳೂರಲ್ಲಿ ಅಂಕಣ ಬರೀತಿದ್ದಾಗಲೂ ಭಾಳ ಅಂಜುತ್ತಾ ಇದ್ದೆ, ಅಂದರೆ ಹೆದರ್ತಿದ್ದೆ, ಯಾಕಂದರೆ ಯಾರೋ ಪುಸ್ತಕ ಮಾಡಿಬಿಡ್ತಾರೆ ಅಂತ.
ಹ್ಮ್
ಯಾಕಂದರೆ ಪುಸ್ತಕ ಮಾಡಿಬಿಟ್ರೆ ಆಮೇಲೆ ಅದು ನಮ್ಮ ಕೈಲಿರಲ್ಲ, ಅದನ್ನು ಬದಲಾಯಿಸೋಕ್ಕಾಗಲ್ಲ.
ಹ್ಮ್
ನಮ್ಮ ವಿಚಾರಗಳನ್ನು ಮತ್ತೊಬ್ಬರಿಗೆ ತಿಳಿಸೋದೇ ನನಗೆ ಸ್ವಲ್ಪ ಅಂಜಿಕೆ ವಿಚಾರ.
ಈ ಜರ್ನಿ ಇತ್ತಲ್ಲ, ನೀವು 50 ಆದಾಗ 50 ಪುಸ್ತಕ ಸುಮಾರು ಇತ್ತಲ್ವ ಆ್ಯಕ್ಚುಲಿ?
ಹಾಂ, ಹೌದು, 50 ಇತ್ತು.
50ರಿಂದ 59ರ ಮಧ್ಯೆ 50 ಪುಸ್ತಕ, ಸ್ಟ್ರೈಕ್ ರೇಟ್ ಜಾಸ್ತಿ ಆಯಿತು ಅಲ್ವಾ?
ಹಾಂ ಹಾಂ, ಹೌದೌದು. ಅದು ನಾನು ಇನ್ಫ್ಯಾಕ್ಟ್ ಬರೆಯೋಕ್ಕೆ ಶುರು ಮಾಡಿದ್ದೆ ಭಾಳ ಲೇಟು, ಅಂದರೆ ಪ್ರಿಂಟ್ ಮಾಡೋಕ್ಕೆ ಶುರು ಮಾಡಿದ್ದು.
ಹೌದು.
ಊರಲ್ಲಿದ್ದಾಗಲೇ ಬರೀತಿದ್ದೆ. ನನಗೆ ಪುಸ್ತಕ ಪ್ರಕಾಶನ ಮಾಡುವ ಯಾವ ಆಸೆಯೂ ಇರಲಿಲ್ಲ.
ಹ್ಮ್
ನಾನು ಹಾಯ್ ಬೆಂಗಳೂರಲ್ಲಿ ಅಂಕಣ ಬರೀತಿದ್ದಾಗಲೂ ಭಾಳ ಅಂಜುತ್ತಾ ಇದ್ದೆ, ಅಂದರೆ ಹೆದರ್ತಿದ್ದೆ, ಯಾಕಂದರೆ ಯಾರೋ ಪುಸ್ತಕ ಮಾಡಿಬಿಡ್ತಾರೆ ಅಂತ.
ಹ್ಮ್
ಯಾಕಂದರೆ ಪುಸ್ತಕ ಮಾಡಿಬಿಟ್ರೆ ಆಮೇಲೆ ಅದು ನಮ್ಮ ಕೈಲಿರಲ್ಲ, ಅದನ್ನು ಬದಲಾಯಿಸೋಕ್ಕಾಗಲ್ಲ.
ಹ್ಮ್
ನಮ್ಮ ವಿಚಾರಗಳನ್ನು ಮತ್ತೊಬ್ಬರಿಗೆ ತಿಳಿಸೋದೇ ನನಗೆ ಸ್ವಲ್ಪ ಅಂಜಿಕೆ ವಿಚಾರ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಹೇಳಿದರೆ ಅದು ಸರಿ ಇದೆಯೋ ಇಲ್ವೋ ಅಂತ ಸಣ್ಣ ಒಂದು ಅಂಜಿಕೆ ಇರ್ತಿತ್ತು. ಹಾಗಾಗಿ ಪುಸ್ತಕ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಆದರೆ ರಾಜ ಚೆಂಡೂರು ಬಂದು ರವಿ ಅನುಮತಿ ತಗೊಂಡು 3 ಬುಕ್ ಮಾಡಿಬಿಟ್ರು.
ಹ್ಮ್
ರವಿ ಕಾಣದ್ದು, ರವಿ ಕಂಡದ್ದು ಅಂತ ಒಂದು, ಸೀಳು ನಾಲಿಗೆ ಅಂತ ಒಂದು ಕಥಾ ಸಂಕಲನ, ಆಮೇಲೆ ಕನ್ನಡಪ್ರಭದಲ್ಲಿ ಒಂದು ಬಾಲಿವುಡ್ ಗಾಸಿಪ್ ಅಂತ ಬರೀತಿದ್ದೆ, ಸಿನಿಮಾ ಗಾಸಿಪ್.
ಹ್ಮ್
ಅದು 3 ತಗೊಂಡು ಬುಕ್ ಮಾಡಿಬಿಟ್ರು.
ಹ್ಮ್
ಆದರೆ ಬಿಡುಗಡೆಗೂ ಹೋಗಿಲ್ಲ, ಪುಸ್ತಕದ ಕಾಪಿನೂ ತಗೊಂಡಿಲ್ಲ.
ಹ್ಮ್
ಅವರು ನೆಮ್ಮದಿ ಪ್ರಕಾಶನದಲ್ಲಿ ಮಾಡಿದ್ರು ಅದು. So I just disowned them. ಆಮೇಲೆ ರೀಪ್ರಿಂಟ್ ಮಾಡೋಕ್ಕೆ ಹೋಗಿಲ್ಲ ಅದನ್ನ, ಅಲ್ಲಿ ಮುಗೀತದು.
ಹ್ಮ್
ಅದು ಮೊದಲ ಇದು. ಬಟ್ ಆಮೇಲೆ ಅದಾಗಿ ಸುಮಾರು 10 ವರ್ಷಗಳ ನಂತರ ನಂದು ಮೊದಲು ಪ್ರಿಂಟ್ ಮಾಡಿದ್ದು ವಸುಧೇಂದ್ರ.
ಹ್ಮ್
ಅದು ಸುಮಾರು 2004ರಲ್ಲಿ ಇರ್ಬೋದು ಅಂತ ಅನ್ನಿಸ್ತು ನನಗೆ.
ಹ್ಮ್
ಸೊ ಅಲ್ಲಿಂದ ಶುರುವಾಗಿದ್ದು ಈ ಜರ್ನಿ. ಚಂದ ಪುಸ್ತಕದ ಆರಂಭದ ದಿನಗಳಲ್ಲಿ ಅವ್ರದ್ದು 2 ಬುಕ್ ಬಂದಿತ್ತು, ಆಮೇಲೆ ನಂದು ಮಾಡಿದರು
ಹ್ಮ್ ಅದು ಜಾನಕಿ ಕಾಲಮೇ ಅದು.
ಜಾನಕಿ ಕಾಲಮ್.
ಹ್ಮ್ ಆಮೇಲೆ ಅದೇ ಜಾನಕಿ ಕಾಲಮ್ ಎರಡು ವಾಲ್ಯೂಮ್ ಸೇರಿ ಸಮಗ್ರ ಜಾನಕಿ ಬಂತು.
ಹಾಂ, ಅದರ ಜಾನಕಿ ಕಾಲಮ್ 2 ಕಾಲಮ್ ಅವರು 2 ಮಾಡಿದರು.
ಹ್ಮ್
ಯಾರು ವಸುಧೇಂದ್ರ ಅವ್ರದ್ದೊಂದು ಅಂತ ರೂಲ್ ಇತ್ತು, ಯಾರು ಪಾಪ್ಯುಲರ್ ಆಗ್ತಾರೋ ಅವ್ರದ್ದು ಬುಕ್ ಮಾಡಲ್ಲ ಅಂತ. ಸೊ ಆಮೇಲೆ ನಾನು ಮಾಡಲ್ಲ ಅಂದರು. ಸೊ ಅದನ್ನು ಅಂಕಿತ ಕೊಟ್ಟೆ, ಅಂಕಿತದವರು ಅದನ್ನು ಕಂಬೈಂಡ್ ಆಗಿ ಮಾಡಿದ್ರು.
ಹ್ಮ್ ಹ್ಮ್
ಬಟ್ ಎಷ್ಟೋ ಜಾನಕಿ ಕಾಲಮ್ ಬಿಟ್ಟೋಗಿದ್ವು, ಅಂದರೆ ಇವರು ಆರಿಸಿ ಮಾಡಿದರು 40-40 article.
ಹ್ಮ್ ಹ್ಮ್
But I wrote it for 18 years. 52 into 18.
ಹ್ಮ್
ಕೆಲವೊಂದು ರಿಪೀಟ್ ಆಗಿರ್ಬೋದು, ಅದು ಕೆಲವೊಂದು ಭಾಳ ತಾತ್ಕಾಲಿಕವಾದ ಸಂಗತಿಗಳನ್ನ ಒಳಗೊಂಡಿರ್ಬೋದು.
ಹ್ಮ್ ಅಂದರೆ ಎಲ್ಲವನ್ನೂ ಸೇರಿಸಿಲ್ಲ ಅದರಲ್ಲಿ.
ಬಟ್ ಒಂದು 50 ಇಂಟು ಅವರು ಸೇರಿಸಿಲ್ಲ. ಬಟ್ ನಾನು ಆರಿಸಿ ಮತ್ತು ಅದನ್ನು ಸಮಗ್ರವಾಗಿ ಮಾಡಿದೆ.
ಹ್ಮ್
ಸಪನಾದವರು ಮಾಡಿದರು, ಜಾನಕಿ ವಿತ್ ಲವ್ ಅಂತ.
ಹ್ಮ್
ಅದು ಕಂಪ್ಲೀಟ್ ಜಾನಕಿ ಕಾಲಮ್.
ಎಲ್ಲ 18 ವರ್ಷದ ಕಾಲಮ್ಗಳು.
18 ವರ್ಷದ ಎಲ್ಲ ಅಂಕಣಗಳಲ್ಲಿ ಅಲ್ಲೂ ಕೂಡ ಆಯ್ದಿದ್ದೀನಿ.
ಹ್ಮ್
ಅಂದರೆ ಈಗ ಫಾರ್ ಎಕ್ಸಾಂಪಲ್ ಸಾಹಿತ್ಯ ಸಮ್ಮೇಳನ ಆದಾಗ ಅದರ ಬಗ್ಗೆ ಜಾನಕಿ ಕಾಲಮ್ ಬರೆದ್ರೆ ಅದನ್ನ ಹಾಕಿಲ್ಲ, ಯಾಕಂದರೆ ಅದು ಯಾರು ಅಧ್ಯಕ್ಷರಾಗಿದ್ದರು ಅವ್ರು ಆಗಬೇಕೋ ಬೇಡವೋ ಈ ಥರ ಚರ್ಚೆ ಇರ್ತಾಯಿತ್ತು.
ಹ್ಮ್ ಹಾಂ, ರಿಲೆವೆನ್ಸಿ ನೋಡಿಕೊಂಡು.
ರಿಲೆವೆನ್ಸಿ ನೋಡಿಕೊಂಡು
ಹ್ಮ್
ಆಮೇಲೆ ಆ ಥರದ ಸಾಂದರ್ಭಿಕವಾದ ಲೇಖನಗಳನ್ನ ಯಾವುದು ಹಾಕೊಳ್ಳೋಕೆ ಹೋಗಿಲ್ಲ.
ಬಟ್ ಈ ಸಾಂದರ್ಭಿಕವಾಗಿ ಬರೆಯುವುದು ಬೇರೆ, ಇದಕ್ಕೆ ಬರೆಯುವುದು ಬೇರೆ ಅಂತಿರುತ್ತೆ ಆ್ಯಕ್ಚುಲಿ.
ಅಲ್ಲ, ಈ ಪತ್ರಕರ್ತನಾಗಿ ಬರೆಯುವಾಗ ಈ ಸಾಂದರ್ಭಿಕ ಅಂದರೆ ಫಾರ್ ಎಕ್ಸಾಂಪಲು ಯಾರೋ ಲೇಖಕನ ಹುಟ್ಟುಹಬ್ಬಕ್ಕೊಂದು ಲೇಖನ ಬರೆದಿರ್ತೀವಿ ಇಟ್ಕೊಳ್ಳಿ.
ಹ್ಞೂ
ಅಲ್ಲಿ ಏನಂದರೆ ಇಂದು ಇವರಿಗೆ 62 ತುಂಬುತ್ತದೆ ಅಂತ ಹಿಂಗೇನೋ ಇರುತ್ತೆ ಅಲ್ಲಿ.
ಹ್ಞೂ
ಅದನ್ನು ನಾನು ಇಲ್ಲಿ ಹಾಕ್ಕೊಂಡ್ರೆ ಮತ್ತೆ ಅದನ್ನು ತಿದ್ದಬೇಕಾಗತ್ತೆ, ಬದಲಾಯಿಸಬೇಕಾಗತ್ತೆ.
ತಿದ್ದಲ್ಲ, ಆ ಲೇಖನನೇ ಡಿಸ್ಕಾರ್ಡ್ ಮಾಡಿಬಿಡ್ತಾರೆ.
ತಿದ್ದಲ್ಲ, ಆ ಲೇಖನ ಡಿಸ್ಕಾರ್ಡ್ ಮಾಡಿಬಿಡ್ತಾರೆ. ಮತ್ತು ತಿದ್ದಿದ್ದಾಗ ಹಲವಾರು ಅಂಶಗಳಂದರೆ ಅವರು ಕಳೆದ ವರ್ಷ ನನಗೆ ಸಿಕ್ಕಿದ್ದರು ಹಿಂಗೆಲ್ಲ ಇರ್ತದೆ.
ಓ
ಅದನ್ನು ಮತ್ತೆ ಇಸುವಿಯಲ್ಲಿ ಸಿಕ್ಕಿ ಎಲ್ಲ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಹ್ಞೂ
ಸೊ ನನಗೆ ಮತ್ತೆ ರೀವಿಸಿಟ್ ಮಾಡೋದು ಭಾಳ ಹಿಂಸೆ ಕೆಲಸ.
ಹ್ಞೂ
ನಾನು ತಿದ್ದೆ ಕೂತ್ರೆ ಪುನಃ ರೀರೈಟ್ ಮಾಡ್ತೀನಿ. ಹಾಗಾಗಿ ಯಾವುದನ್ನು ಎರಡನೇ ಸಲ ತಿದ್ದಲ್ಲ,
ಈ ತಿದ್ದಲ್ಲ ಅನ್ನೋದು ಎಲ್ಲ ನಿಮ್ಮ ಪುಸ್ತಕಗಳಿಗೂ ಅನ್ವಯವಾಗಿ ಮಾತಲ್ಲ.
ಎಲ್ಲ ಎಲ್ಲ
ಅಂದರೆ ಒಂದು ಸಲ ಒಂದು ಪದವಿಟ್ಟಳು ಪದಂದಗಳಿಗೆ.
ಒಂಥರ ಹಾಗಿದೆ. ಅಂದರೆ ಬರೆದ ಮೇಲೆ ನಾನು ಓದೋದು ಇಲ್ಲ.
ಹ್ಞೂ
ಬರೆದ ಮೇಲೆ ನಾನು ನನ್ನ ಸುತ್ತ ಇರುವ ಕೆಲವು ಗೆಳೆಯರಿಗೆ ಕೊಡ್ತೀನಿ, ಅವ್ರು ಓದ್ತಾರೆ.
ಹ್ಞೂ
ಅವರು ಓದಿದಾಗ ಕೆಲವರು ಪ್ರೂಫ್ ನೋಡ್ತಾರೆ. ಕೆಲವು ಏನು ತಪ್ಪುಗಳಾಗ್ತವೆ ಅಂದರೆ, ಒಂದು ಕಡೆ ವೈದ್ಯನಾಥನಂತ ಬರೆದಿರ್ತೀನಿ, ಇನ್ನೊಂದು ಕಡೆ ಉಳಗನಾಥನಂತ ಬರೆದಿರ್ತೀನಿ ಒಬ್ಬನೇ ವ್ಯಕ್ತಿಗೆ. ಆದರೆ ಉಳಗನಾಥನ ಅವನ ಹೆಸರು ಇರುತ್ತೆ, ನಾನು ಮರೆಮಾಚಲಿಕ್ಕೆ ವೈದ್ಯನಾಥನ ಬರೆದಿರ್ತೀನಲ್ಲ, ಅದು ಮತ್ತೊಂದು ಕಡೆ ಅವನ ನಿಜವಾದ ಹೆಸರು ಬಂದುಬಿಡುತ್ತೆ.
ಹ್ಞೂ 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 ಓಕೆ ಓಕೆ
ಈ ಥರದ್ದು ಆಗುವ ಫ್ಯಾಕ್ಚುವಲ್ ಎರರ್ಗಳು, ಕೆಲವು ಕಡೆ ಇಸುವಿಗಳು ತಪ್ಪಾಗಿರ್ತವೆ, ಈ ಥರ ರೆಫರೆನ್ಸ್ಗಳು ತಪ್ಪಾಗಿರ್ತವೆ.
ಹ್ಞೂ ಹ್ಞೂ
ಇದನ್ನು ತಿದ್ದುತ್ತಾರೆ, ಅದನ್ನು ನೋಡಿ ಹೇಳ್ತಾರೆ. ನನ್ನ ಹೆಂಡತಿ ನೋಡ್ತಾಳೆ, ರಾಜೇಶ್ ಶೆಟ್ಟರು ನೋಡ್ತಾರೆ, ಹೀಗೆ ಮಹೇಶ್ ಅಂತ ಇದ್ದಾರೆ ಅವ್ರು ನೋಡ್ತಾರೆ.
ಹ್ಞೂ
ಕುಂಟಿನಿ ಪ್ರತಿಯೊಂದನ್ನು ನೋಡಿ ಹೇಳ್ತಾನೆ ಇಸ್ವಿ ಎಲ್ಲ ತಪ್ಪಾದ. ಯಾಕಂದ್ರೆ ನನ್ನ ಆರಂಭದ ದಿನಗಳಲ್ಲಿ ನಮ್ಮದು ಒಂದು ಸುಮಾರು 50 ವರ್ಷದ ಗೆಳೆತನ.
ಹ್ಞೂ
50 ವರ್ಷದಲ್ಲಿ ನಾನು ಎಲ್ಲಿ ಹೋಗಿದ್ದೀನಿ ಅಂತ ಅವನಿಗೆ ಗೊತ್ತಿದೆ. ಈ ಇಬ್ಬರೊಬ್ಬರನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀವಿ.
ಹ್ಞೂ ಹ್ಞೂ
ಹಾಗಾಗಿ ಅವನಿಗೆ ಇದು ಇಲ್ಲಿ ಆಗಿದ್ದಲ್ಲ ಅಲ್ಲಾಗಿದ್ದು ಅಂತ ಹೇಳ್ತಾನೆ. ಸೊ ಈ ಥರದ ಅದು ಬಿಟ್ಬಿಟ್ರೆ ನಾನು ಓದಲ್ಲ.
ಹ್ಞೂ ಹ್ಞೂ
ನಂಗೆ ಓದಿದರೆ ಅದನ್ನ ರೀರೈಟ್ ಮಾಡ್ರ ಅಂತ ಒಂದು ಶುರು ಆಗುತ್ತೆ.
ಹ್ಞೂ
ಅಷ್ಟು ಟೈಮು ಕೊಡಲ್ಲ ನಾನು ಅಂತ. ಈ ನೀವು ಜರ್ನಲಿಸ್ಟ್ ಆಗಿದ್ದರಿಂದ ಡೆಡ್ಲೈನ್ ಅಂತ ಅಂದ್ಕೋತೀನಲ್ಲ.
ಹೌದು ಹೌದು.
ಸೊ ಒಂದು ಕಾಪಿ ನಾನು ಪತ್ರಿಕೋದ್ಯಮದಲ್ಲಿರುವಾಗ ಒಂದು ನಿಯಮ ಮಾಡಿಕೊಂಡಿದ್ದೆ. ನಾನು ಏನು ಬರೆದ್ರು ಅದನ್ನು ಉದಯ ಮರಕಿಡಿ ಓದೋದು, ರಿಲೀಸ್ ಮಾಡೋದು.
ಹ್ಞೂ ಹ್ಞೂ
ಅವ್ರೇನು ಬರೆದ್ರು ನಾನು ಓದಿ ರಿಲೀಸ್ ಮಾಡೋದು ಅಂತ. ಅಂದರೆ ಒಂದು ಸೆಕೆಂಡ್ ರೀಡಿಂಗ್ ಇದೆ ಅಂತ.
ರೀಡಿಂಗ್ ಅದು
ನನಗೆ ರೀ ರೀಡಿಂಗ್ ಮಾಡಿದಾಗ ಕಣ್ಣು ತಪ್ಪಿ ಹೋಗ್ಬಿಡುತ್ತೆ.
ಹ್ಞೂ
ಸೊ ಅವ್ರು ನೋಡಿದಾಗ ಒಂದು ಪಾಯಿಂಟ್ ಆಫ್ ವ್ಯೂ ಕರೆಕ್ಟ್ ಇದೆಯೋ, ಒಂದು ಅದರಲ್ಲಿ ಪ್ರಾಮಾಣಿಕತೆ, ಅಂದರೆ ಯಾರ ಬಗ್ಗೆ ಆದರೂ ಕೆಲವು ಅಪಶಬ್ದಗಳಿರ್ಬೋದು, ಅದಿದೆಯಾ, ಅದನ್ನೆಲ್ಲ ನೋಡೋಕ್ಕೆ ಇನ್ನೊಬ್ಬರು ಸಾಮಾನ್ಯವಾಗಿ ಇರಲೇಬೇಕು ಅಂತ.
ಹ್ಞೂ ಹ್ಞೂ
ಸಾಮಾನ್ಯ ನನ್ನ ಹೆಂಡತಿ ನೋಡ್ತಾಳೆ, ರಾಜೇಶ್ ಶೆಟ್ಟರ್ ನೋಡ್ತಾರೆ, ವಿಕಾಸ್ ಒಂದೊಂದು ಸಲ ನೋಡ್ತಾನೆ. ಅಂದರೆ ಯಾರು ಬಿಡುವಿರ್ತಾರೋ ಅವ್ರು ಒಂದೊಂದು ಸಲ ನೋಡ್ತಾರೆ. ನಾನು ಆರಂಭದಲ್ಲಿ ಬರೆದಾಗ ನಾನು ಮೇಷ್ಟ್ರಿಗೆ ಕಳಿಸ್ತಿದ್ದೆ, ವೆಂಕಟರಮಣ ಬಳ್ಳ ಅಂತಿದ್ದರು, ಅವ್ರು ನೋಡ್ತಿದ್ದರು.
ಹ್ಞೂ ಹ್ಞೂ
ಅವರು ಇಲ್ಲ ಈಗ.
ಹ್ಞೂ ಸಿ, ಬರವಣಿಗೆ ಅಂದರೆ ಏನು ಆ್ಯಕ್ಚುಲಿ ನಿಮಗೆ?
ಬರವಣಿಗೆ ಅಂದರೆ ಥಿಂಕಿಂಗ್ ಇನ್ ರೈಟಿಂಗ್.
ಹ್ಞೂ
ನನಗೆ ಬರವಣಿಗೆ, ನನ್ನ ನಿಜವಾಗಿ ನನ್ನ ಬರವಣಿಗೆ ಶುರುವಾಗೋದು ನನಗೆ ಖಾಲಿ ಇರುತ್ತೆ. ಈ ಬರೀಲಿಕ್ಕೆ ಮೊದಲ ಸಾಲು ಬರೆದ ನಂತರ ಶುರುವಾಗುತ್ತೆ.
ಹ್ಞೂ
ಅಲ್ಲಿ ತನಕ ಏನು ಬರೀತೀನಿ ಅಂತ ಗೊತ್ತಿರಲ್ಲ. ಎಲ್ಲ ಪ್ರಕಾಶಕರು ಕೇಳ್ತಿರ್ತಾರೆ, ಏನು ಏನು ಈ ಸಲ ಕೊಡ್ತೀವಿ, ಫಿಕ್ಷನಾ ಪ್ರಬಂಧನೋ ಏನೊಂದು ಗೊತ್ತಿರಲ್ಲ. ಬಟ್ ಬರೆಯೋ ತನಕ ಐಡಿಯಾ ಇರಲ್ಲ.
ಅದು ಕಥೆ ಇರ್ಬೋದು, ನಾವೆಲ್ ಇರ್ಬೋದು.
ನಾವೆಲ್ ಇರ್ಬೋದು, ಅಥವಾ ಈಗ ಬರ್ದಂಗೆ ಫಿಕ್ಷನ್ ಮತ್ತು ಫ್ಯಾಕ್ಟ್ ಸೇರಿದಂಥ ಒಂದು ಇರ್ಬೋದು, ಅಥವಾ ಕತೆಗಾರರ ಕೈಪಿಡಿ ಅಂತ ಇರ್ಬೋದು.
ಹ್ಞೂ ಹ್ಞೂ
ನಾನು ಎಲ್ಲನೂ ಫಿಕ್ಷನಲ್ಲೇ ಕರೆಯೋದು.
Okay okay.
There is no non fiction.
ಒಂದೆಲ್ಲೋ disclaimer ಹಾಕಿದ್ರಿ ಅಂತ ಹೇಳ್ತಾ ಇದ್ರು.
ಹಾಂ ಹೌದು, ಡಿಸ್ಕ್ಲೈಮರ್ ಹಾಕಿದ್ದೆ. ಅಂದರೆ ನಾನು ಈ ಪುಸ್ತಕದಲ್ಲಿ ಬರುವ ಎಲ್ಲ ಪಾತ್ರಗಳು ವಾಸ್ತವಿಕ, ಇದರಲ್ಲಿ ಯಾರಿಗಾದರೂ ಹೋಲಿಕೆ ಕಂಡು ಬರದೆ ಹೋದಲ್ಲಿ ಅದು ಕಾಕತಾಳೀಯ. ಅಂದರೆ ಹಲವಾರು ವ್ಯಕ್ತಿಗಳೇ, ಅದು ನೋಡಿದ ವ್ಯಕ್ತಿಗಳೇ ಬರ್ತಾರೆ.
ಹ್ಞೂ
ಬಟ್ ನೋಡಿದ ವ್ಯಕ್ತಿಗಳ ಜೊತೆಗೆ ಒಂದು ಮಿಕ್ಸ್ಚರ್ ಆಗುತ್ತೆ ಅಂತ. ಈಗ ನಾನು ಇವತ್ತು ನಿಮ್ಮನ್ನು ನೋಡಿದ್ರೆ, ಒಬ್ಬ ಇಂಟರ್ವ್ಯೂವರ್ ಆಗಿ ನಿಮ್ಮನ್ನು ನಾನು ತಗೊಂಡ್ರೆ, ಇಂಥ 10 ಇಂಟರ್ವ್ಯೂಗಳು ಸೇರಿ ಒಂದು ವ್ಯಕ್ತಿ ಆಗ್ತಾರೆ.
ಹ್ಞೂ ಹ್ಞೂ
ಒಬ್ಬ ನಟನನ್ನು ತಗೊಂಡ್ರೆ ಒಂದು 10 ನಟರ ವ್ಯಕ್ತಿತ್ವ ಸೇರಿ ಒಬ್ಬ ನಟ ಒಂದು ಪಾತ್ರವಾಗ್ತಾರೆ. ಹೀಗಾಗತ್ತೆ. ಬಟ್ ಒಂದು ರೆಫರೆನ್ಸ್ ಪಾಯಿಂಟ್ ಇದ್ದೇ ಇರುತ್ತೆ. ಅಂದರೆ ಪೇಂಟ್ರಿಗೆ ಒಂದು, ಪೇಂಟರ್ ಏನೇ ಕ್ಯಾರಿಕೇಚರ್ ಮಾಡಿದ್ರೆ ಅವನಿಗೆ ಒಂದು ರೆಫರೆನ್ಸ್ ಪಾಯಿಂಟ್ ಇರುತ್ತೆ ಎಲ್ಲೋ ಒಂದು ಕಡೆ.
ಹೌದು.
ಸೊ ಆ ಥರದ್ದು.